ನೀನು ನಿಂತಿದ್ದಕ್ಕೆ ಪಂಚರ್ ಆಗೈತೆ ಹಿಡ್ಕೊ.
ನೋಡಿ ಅಲ್ಲೇ ಇಡು.
ಫೋರ್ಸೆಪ್ಸ್ ಕೊಡು, ಫೋರ್ಸೆಪ್ಸ್ ನೋಡು.
ಯಾವುದು ಪ್ಲಾಟ?
ಇಲ್ಲ, ಲಿಥೋಪ್ಲಾಸ್ಟರ್ ಕೊಡು. ಇಲ್ಲ, ಅದು ಕ್ಲಾಟ್ ತೆಗಿತೀನಿ ಸ್ವಲ್ಪ. ನೀ ಯಾಕೆ ಇದನ್ನು ತೊಗೊಂಡು ಲೀಕ್ ಆಗುತ್ತಿದ್ದು?
ಯಾವುದು?
ನನ್ನ ಸ್ಕೋಪ್ ಅದು ಕವರ್ ಇಲ್ಲ ಅದು.
ಮತ್ತು ಯಾವ ಸ್ಕೋಪ್ ತೊಗೋಬೇಕಿತ್ತು ನೀವು?
ನೀನು ತಂದಿಲ್ಲನ? ಅದನ್ನು ತಂದು ಎರಡು ತಂದೆ ಒಂದಿನ ಸಲುವಾಗಿ.
ಅಲ್ಲಿ ಅದ ಸ್ಕೋಪ್ ಐತೆ ನೋಡಿ, ಸೈಡಕ್ಕೆ ಸೈಡಕ್ಕೆ.
ಅದನ್ನ ಹಾಕಿಲ್ಲ ಹಿಂಗೆ ಸ್ಕೋಪ್
ಯಾವುದು ಇದ್ರದ್ದೇನು ಇದು ಹೋಗಿತ್ತೇನದು?
ಅಲ್ಲಿ ಬಾಕ್ಸ್
ಹಿಂದಿನ ವಯಸ್ಸಲ್ಲ ಬರಂಗಿಲ್ಲ. ಲಿಥೋಪ್ಲಾಸ್ಟ್ ಕೊಡು.
ಆಯ್ತು ಪಟ ಒಂದು
ಅಲ್ಲಿ ಸ್ಕೋಪ್ ಐತೆ ನೋಡಿ.
ಯಾಕೆ ಹೊರಗೆ ಬೀಳತ್ತವ ಎಲ್ಲ?
ನೋಡಿ, ನೀರು ಹೊರಗೆ ಬೀಳತ್ತ ನೋಡು. ಆ ಕಡೆ ಹಾಕಿಲ್ಲ ಅದು ಬಕೆಟ್ನಾಗ.
ಸ್ಕೋಪ್ ಇಲ್ಲ,
ವಾವ್, ಬೋಗಸ್ ಇರಿಗೇಷನ್ ಇರಲಿ, ಹಿಂಗೆ ಇಡಬಾರ್ದು. ಏ ಇರಿಗೇಷನ್ ನೋಡು,
ಸ್ಕೋಪ್ ಇಲ್ಲ.
ಇರಿಗೇಷನ್ ಇಲ್ಲ.
ದೊಡ್ಡ ಹಿಂಗೆ ಹಿಂಗೆ ಹೊಡಿಬೇಡ.
ಅಲ್ಲ, ನೀವು ಫ್ರೀಕ್ವೆನ್ಸಿ ಕಮ್ಮಿ ಆಗ್ತದೆ ಮಾಡಂದ್ರೆ.
ಫ್ರೀಕ್ವೆನ್ಸಿ ಕಮ್ಮಿ ಮಾಡು.
ಹ್ಞೂ, ಫ್ರೀಕ್ವೆನ್ಸಿ ಕಮ್ಮಿ ಮಾಡ್ಕೊ.
ಅವಾಗ ಕೈ ಹಿಡ್ಕೊರೆ ಯಾರೊಬ್ರು
ತಡಿಯ ತಡಿ ತಡ ಬಿಡು.
ಸ್ಕೋಪ್ ಇದು ಸ್ಕೋಪ್
ಸ್ಕೋಪ್ ಚೇಂಜ್ ಮಾಡೋಣ
ಇಲ್ಲ,
ಅನ್ಕಂತಕ್ಕಂತ
ಈಗ ಅನ್ಕ ಆಗಲಿ.
ಸೈಡಕ್ಕೆ ಹಾಕ್ರಿ. ಅಲ್ಲಿ ಇದ್ರಾಗ ಐತೆ ನೋಡ್ರಿ.
ಹಾಂ,
ನೀ ಎಂಪ್ಲಾಸ್ ಇದೆಯಾ ರೀ?
ಹಿಡಿದೈತಿ ಸಿಸ್ಟರ್.
ಅಲ್ಲೊಂದು ನೆಫ್ರೋಸ್ಕೋಪ್ ಐತೆ
ಆ ಕಡೆ ಫೋರ್ಸಪ್ ತಗೊಂಡ್ರಲ್ಲ, ಆ ಬಾಕ್ಸ್ನಾಗ ಐತೆ ನೋಡಿ.
ಸರ್, ಒಂದು ನೆಫ್ರೋಸ್ಕೋಪ್ ನೋಡು. ಒಂದು ಇಂಥ ನೆಫ್ರೋಸ್ಕೋಪ್ ಐತಲ್ಲ, ಆ ಸೈಡಿಗೆ ಹಾಕಿ ತೋರ್ಸಕ್ಕೆ ಗೊತ್ತಾಗ.
ಇದು ಫ್ರೀಕ್ವೆನ್ಸಿ ಕಮ್ಮಿ ಇಡು.
ಬಾಕ್ಸ್ನಾಗ ಐತೆ ಸರ್, ಮ್ಯಾಗಿನ ಬಾಕ್ಸ್ನಾಗ.
ಹಾಂ, ಫ್ರೀಕ್ವೆನ್ಸಿ ಕಮ್ಮಿ ಇಟ್ಟೆ. ಅಂತ ಬರೇನು ಹಾರ್ಡ್ ಇಲ್ಲ ಸರ್.
ಸರ್, ಮ್ಯಾಗಿನ ಬಾಕ್ಸ್ನಾಗ ಐತ್ರಿ.
ಏ ಸಾಕು, ವಿಡಿಯೋ ಸಾಕು.
ಹಿಂದೆ ಇನ್ನೊಂದು ಫ್ರಿಜ್ ಒಂದು ಅದ ಸರ್.
ಬರಂಗಿಲ್ಲ, ಹೊಡಿ.
ಈಗ ಅನ್ಕ ಆಗುತ್ತನ ಮಾಡೋಣ ಇದನ್ನ.
ಹ್ಞೂ
ಎಣ್ಣೆ ತೊಂಬರ್ರಿ.
ಹ್ಞೂ
ಓಕೆ, ಅಂದ್ರೆ ಕಾಂಪ್ಯಾಕ್ಟ್ ಸಿಸ್ಟಮ್ ಐತಿ ಅಂದ್ರೆ ಸಿಸ್ಟಮ್ ಎಲ್ಲ ಪೂರಾ ತೊಗೊಂಡೈತಲ್ಲ, ಅದು ಎಲ್ಲೂ ಅಳಿಗಾಡಕ್ಕೆ ಜಾಗ ಇಲ್ಲ.
ಹ್ಞೂ ಗೈಡ್ ವೈರ್ ಹೆಂಗೋ ಹೋಯ್ತು.
ಎಲ್ಲಿದ್ದೀರಿ? ಲೇಟ್ ಆಗ್ತದ? ಇಲ್ಲ, 7ರ ಮ್ಯಾಗ. ಹಾಂ ಹಾಂ, ಟೈಮಿಂಗ್ ಆತು.
ಭಾಳ ಫ್ರೀಕ್ವೆನ್ಸಿ ಇಟ್ಟರೆ ಪೂರ ಪುಡಿನ ಹಾಕೈತೆ.
ಸರ್ದು ಸ್ಟಾರ್ಟ್ ಆಗೈತಿ,
ಅಂಥ ಬರ ಏನ ಅಂಥ ಬರ
ಹಾಂ, ಅದಕ್ಕೆ ನಾವು
ಮುಗಿತಾ ನಿಮ್ಗೆ ಕಾಲ್ ಮಾಡ್ತೀನಿ.
ಇದಿಲ್ಲ, ಹಾರ್ಡಿಲ್ಲ ಹಾರ್ಡಿಲ್ಲ.
ಹಾಂ ಬರಂತ ದೊಡ್ಡ ದೊಡ್ಡ ಮಾಡಿ.
ದೊಡ್ಡ ಪೀಸ್ ಮಾಡಿದ್ರೆ ಜಲ್ದಿ ಅದು ಆ ಕೆಳಗೆ ಕ್ಲಿಯರ್ ಆಗ್ಬಿಡ್ತಾರೆ, ಮತ್ತೆ ವಿಷನ್ ಇಂಪ್ರೂವ್ ಆಗ್ತದೆ.
ಹಾಂ, ಈಗ RS ಭಾಳ ಏನು ಬರಲಾಗಂಗಿಲ್ಲ.
ಸ್ವಲ್ಪ ಅವನೊಬ್ಬನ ಮಾಡಿದ್ದಿಲ್ಲ ಮಾಲ್ ರೊಟೇಟೆಡ್ 5-4 ಸೆಂಟಿಮೀಟರ್ ಸ್ಟೋನ್, ಅದು ಭಾಳ ಓಕೆ ಆಯ್ತು ಸರಿ.
ಹ್ಞೂ ಹ್ಞೂ ಹ್ಞೂ
ಇದ್ರೆ ಯಾರ್ಯಾರು ಸಾಯ್ಬೇಕಂದ್ರೆ ಸಕ್ಸಸ್ ರೀ. ನಾವು ಇಷ್ಟು ವರ್ಷದ ಕೂತ್ರ ಯಾರೋ ಕೊಟ್ಟಿನ ಒಂದು ಡೋಸಿಗೆ, ಯಾರೋ ಏನೋ ಕೊಟ್ಟಿನ ಒಂದು ಡೋಸಿಗೆ ಹಂಗೆ.
ಹಿಂಗ ಏ
ಹಾಂ, ಇಷ್ಟು.
ಇನ್ನೊಂದು
ಏ ಬೇಡ.
ಯಾವಾಗ
ಹಾಂ, ಏ ಇಲ್ಲ ಇಲ್ಲ ಇಲ್ಲ, ಈಗ ಬಿಫೋರ್ ಶಿಫ್ಟಿಂಗ್.
ಮಾರ್ನಿಂಗ್ ಕೊಡ್ಸಿರಿ? ಈಗ? ಹಾಂ.
ಅದು ಕಲ್ಚರ್ ಕಳಿಸಿದ್ದೆ. 2 ಡೇಸ್ ಅದು ಪಿಪ್ಸೋ ಹಾಕಿದ್ದೀವಿ. ಕಲ್ಚರ್ ಕಳ್ಸೀನಿ, ಕಲ್ಚರ್ ಈಕ್ವಲಾಗಿ ಬಂದೈತಿ. ಪಿಪ್ಸೋ ರೆಸಿಸ್ಟೆಂಟ್ ಬಂದೈತಿ ಅದ್ರಾಗ.
ಬೆಡ್ಶೀಟ್ ಯಾರಪ್ಪ?
ಹ್ಞೂ, ಹಂಗೆ ದೊಡ್ಡ ಬಂದು ಅಂತ.
ಇದು ಸ್ಪಾಂಜ್ ಹೋಲ್ಡಿಂಗ್ ಫೋರ್ಸೆಪ್ಸ್ ಇದ್ದಂಗೆ ಐತೈತಿ.
ಅದು ಕ್ಲಾಟ್ ರಿಮೂವಲ್ ಫೋರ್ಸೆಪ್ ಹಿಂದೈತಿ ಫೋರ್ಸೆಪ್ ಗೌಡೆ.
ಹಾಂ,
ತಡಿ, ನಾ ಕೊಡ್ತೀನಿ.
ಟ್ರೈಫಾಂಗ್ ಸರ್.
ಟ್ರೈಫ್ರಾಂಗ್ ಬೇಡ, ಬೈಫ್ರಾಂಗ್ ಐತಿ ಐತಿ, ಬೈಫ್ರಾಂಗ್ ಐತಿ, ಬೈಫ್ರಾಂಗ್ ಐತಿ.
ಯಾಕೆ ಅದು ಹಿಡಿಯಾತಿಲ್ಲ?
ತೋ, ಬೈಫ್ರಾಂಗ್ ಐತಿ ಇಲ್ಲಿ ತೋ.
ಪ್ಲಾಟ್
ಇದು ಕ್ಲಾಟ್ ಟ್ರೈಫ್ರಾಂಗ್ ಐತೆ ಅಂತ ಐತಿ.
ನನ್ನ ಕಡೆ ಅಲ್ಲಿ ಇದ್ರ ಹಾಕೀನಿ ಸರ್, ಸೆಡೆಕ್ಸ್ ಅದ ಸರ್.
ಐತೆ, ತಗೊಂಡೇನು.
ಹಾಂ ಸರ್, ಹಾಕೀನಿ ಸರ್. ಸ್ಕೋಪ್ ಅಂದ್ರೆ
ಹ್ಞೂ, ಎಸ್ ಎಸ್ ಎಸ್.
ಗೈಡ್ ವೈರ್ ನೋಡಪ್ಪ, ಬೇಡ.
ಪುಣ್ಯಕ್ಕದ. ಆ್ಯಕ್ಚುಲಿ ನಾನು ನಾಗೇಂದ್ರ ಅಂತ ಕೊಟ್ಟಿದ್ದೇವೆ.
ಹಾಂ
ಆಮೇಲೆ ಅವರು ಅದನ್ನ ಹೆಸರು ಹೇಳ್ತಾರೆ, ಆಯ್ತು ಅನ್ಕೊಂಡು.
ಮೊದಲು ಹೋಗಿ.
ಹಾಂ, ನೀವು ಹೇಳಿದ್ರಲ್ಲ ಗುಡ್ ಬೆಸ್ಟ್ ಆಫ್ ಲಕ್ ಅಂತ.
ಹಾಂ,
ಅದಾದಮೇಲೆ ನನಗೆ ಟೋಟಲಿ
ಇಲ್ಲ, ಕೆಲವೊಂದು ಕೇಸಸ್ ಇಲ್ಲ, ದೊಡ್ಡ
ಯಾವಾಗ?
ಅದು ಆ ಕೈಲಿಗೆ ಸಾಕೋಬೇಕಾಗಿತ್ತು. ಹೊಡೆದು ಬಿಟ್ರೆ ಒಂಚೂರು ಅದು ಪೆಲ್ವಿಸಿ ಇತ್ತು.
ಮ್ಯಾಗಿನ.
ಹ್ಞೂ, ವಿಡಿಯೋ ಮಾಡ್ಕೊರಪ್ಪ ಹಂಗೆ ಒಂದು ಸ್ವಲ್ಪ ನಡು ಯಾರು.
ನಾನು ಬರ್ರಿ. ಸ್ಕೀಮ್ ಅಲ್ಲ ಸರ್?
ಬೇಡ ಬೇಡ ಬೇಡ. ಹಾಂ, ಯಾವ್ದು ಅದೆಲ್ಲ ಓನ್ಲಿ ಭಾಗ್ಯವಂತಿಯವ್ರು ಮಾಡ್ತಾರೆ ಸ್ಕೀಮ್ ಗೇಮ್.
ಸ್ಕೀಮ್.
ನಾ ಬಂದ್ ಮಾಡ್ತೀನಿ ಕರೆ, ಸ್ಕೀಮ್ನೇ ಮಾಡಲ್ಲ ಇಂಥವು.
ಯಾರು ಮಾಡಿ.
ಹೋಗ್ಬೋದ ಸರ್.
ಇರಲ್ಲ ಅಲ್ಲ, ಅದು ಪೆಲ್ವಿಸ್ ಸರ್ ಇದು.
ಸರ್ವಿಸ್.
ಹಾಂ, ಪೆಲ್ವಿಸ್ ಅದ.
ಇಲ್ಲೇ.
ಎಸ್.
ಜಾಸ್ತಿ ಮಾಡಿ.
ಹಾಂ ರೀ.
ಬೇಡ.
ಇವೆಲ್ಲ ಬಡಿಕತ್ತಿದ್ರು.
ಹಾಂ, ಓಕೆ.
ಅವು ಭಾಳ ಗದ್ದಲ ಮಾಡ್ತಾವೆ. ಇನ್ನು ಇದನ್ನೇ 2-3 ಸತಿ ಓದಬೇಕು.
ಹಾಂ, ಅಂದ್ರೆ ಫ್ರ್ಯಾಗ್ಮೆಂಟ್ರಿ ದೊಡ್ಡ ಆಗ್ತಾವ.
ಪ್ಯಾರೆಂಕೈಮಾಗ ದೊಡ್ಡದು ಅದ ಫ್ರಾಗ್ಮೆಂಟ್ ಎಲ್ಲ ಇದು ನಾ ಏನು ಹೇಳ್ತೀನಲ್ಲ, ಪ್ಯಾರೆಂಕೈಮಾಗ ಎಲ್ಲರ ಹಿಟ್ ಆಯ್ತಂದ್ರೆ.
ಹಾಂ, ಪ್ಯಾರೆಂಕಮ ಹಿಟ್ಟಾಯ್ತು ಅಂತಂದ್ರೆ ಆಲ್ರೆಡಿ ತಿನ್ ಪ್ಯಾರೆಂಕಮ ಐತಿ.
ಇಲ್ಲ
ಭಾಳ ಕಡಿಮೆ ಬ್ಲೀಡ್ ಆಯ್ತು.
ಐತಿ.
ಇಲ್ಲ ಇಲ್ಲ ಇಲ್ಲ, ಪ್ಯಾರೆಂಕಮ ಹೇಳತ್ತೇನೆ ರೀ.
ಇಲ್ಲ, ಪ್ಯಾರಂಕೈಮ ಹಿಟ್.
ಒಳಗದ ಏನೋ ಅನ್ಸಕತ್ತೆ ನಮ್ಮ ನೋಡ್ಬೇಕು. ಎಲ್ಲ ದೊಡ್ಡದು.
ಸಾಫ್ಟ್ ಅದ ಸರ್.
ಹಾಂ, ಅದ ಅಡ್ವಾಂಟೇಜ್ ತಮ್ಮ.
ಸಾಫ್ಟ್ ಅದ ಸರ್.
ಇರಲಿಲ್ಲ ಅಂದ್ರೆ ಹೈರಾಣ ಐತಿ ಜನ.
ಪವರು ಬರತ್ತ.
ಎರಡು ಆಲ್ಮೋಸ್ಟ್.
ಚರಕಿ ಒಬ್ಬ ಬರ್ಬೇಕಲ್ಲ,
ಹಾಂ,
ಮ್ಯಾಲಿನ ಸ್ವಲ್ಪ ಕೊಡ್ರಿ. ಹಾಂ ಹಾಂ, ಬಿಡ್ರಿ.
ಸಣ್ಣ.
ಸಣ್ಣ ಮಾಡ್ಕೊ ಮತ್ತೆ ಕೊಡ್ರಿ, ಬರ್ತದ ಆಮೇಲೆ.
ಹೊಟ್ಟೆ ಉರಿಸ್ತಿ.
ನೋಡ್ರಿ, ಇದು ಯಾರಿಗೆ ಅನಿತನ್ ಬರ್ಡೇನ?
ಅವ್ರದ್ದು ಇದು ಯಾವಾಗ ಗಿಫ್ಟ್ ಟಿವಿ ಕೊಟ್ಟಿರಿ.
ಯವನ್ಗೆ ಐತೆನ ಅನಿತನ್?
ನಮಸ್ಕಾರ, ಹೇಳ್ರಿ. ಹೌದು ರೀ. ಹಾಂ ರೀ. ಹಾಂ, ಒಂದು ಅದ ಮಾಡ್ತಾರೆ. ಅವ್ರು ಆಪ್ರೇಷನ್ ಮಾಡತ್ತಾರೆ.
ಪರಿಚಯ.
ಹೇಳ್ರಿ. ಕಂಬ ಕಂಬ.